ಶ್ರೀ ಸತ್ಯನಾರಾಯಣ ಕಥೆಯ ಆರನೇ ಭಾಗಕ್ಕೆ ಸ್ವಾಗತ. ಶ್ರೀ ಸತ್ಯನಾರಾಯಣ ಕಥೆಯ ಐದನೇ ಭಾಗದಲ್ಲಿ ಭಕ್ತಯೋಗಿ ನಾರದರು ವಿಷ್ಣು ಲೋಕವನ್ನು ಪ್ರವೇಶಿಸಿ ಅಲ್ಲಿ ಭಗವಾನ್ ವಿಷ್ಣುವಿನ ದರ್ಶನ ಪಡೆದು ಭೂಲೋಕದಲ್ಲಿಯ ಜನರ ದುಃಖದ ಉಪಶಮನದ ಬಗ್ಗೆ ಭಗವಾನ್ ಶ್ರೀ ವಿಷ್ಣುವಿಗೆ ಪ್ರಶ್ನೆಯನ್ನು ಕೇಳಿದ್ದರು ಎಂಬುದಾಗಿ ತಿಳಿದಿದ್ದೇವೆ. ಈ ವಿಡಿಯೋದಲ್ಲಿ ಭಕ್ತಯೋಗಿ ನಾರದರಿಗೆ ಭಗವಾನ್ ಶ್ರೀ ವಿಷ್ಣುವು ವಿವರಿಸಿದ ಶ್ರೀ ಸತ್ಯನಾರಾಯಣ ವ್ರತದ ವಿಧಾನದ ಬಗ್ಗೆ ತಿಳಿಯೋಣ.
ಹೇ ಮುನಿಗಳೇ, ಹೀಗೆ ಭಗವಾನ್ ಶ್ರೀ ವಿಷ್ಣು ನಾರದರಿಗೆ ವ್ರತದ ಫಲದ ಬಗ್ಗೆ ಹೇಳಿದರು. ನಂತರ ವ್ರತದ ವಿಧಾನದ ಬಗ್ಗೆ ಈ ರೀತಿಯಾಗಿ ಹೇಳಲು ಮುಂದುವರೆಸಿದರು. ವತ್ಸನೆ, Satyanarayana Vrat ವಿಧಾನದ ಬಗ್ಗೆ ಹೇಳುವೆನು ಕೇಳು. ಮನುಷ್ಯನು ಭಕ್ತಿ ಮತ್ತು ಶ್ರದ್ಧೆಯಿಂದ ಯಾವ ದಿನದಂದು ವ್ರತವನ್ನು ಆಚರಿಸಬೇಕೆಂದು ಅನ್ನಿಸುವುದು ಅಂದು ಸಾಯಂಕಾಲದ ಪ್ರಾರಂಭದಲ್ಲಿ ವಿಪ್ರ ಅಥವಾ ಪುರೋಹಿತ ಮತ್ತು ಆಪ್ತ ಬಂಧುಗಳೊಂದಿಗೆ ಧರ್ಮಪರಾಯಣರಾಗಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕು ಮತ್ತು ಭಕ್ತಿಯಿಂದ ಪ್ರಸಾದವನ್ನು ಸತ್ಯನಾರಾಯಣನಿಗೆ ಅರ್ಪಿಸಬೇಕು. ಇದರಿಂದ ಸತ್ಯನಾರಾಯಣನು ಸಂತುಷ್ಟನಾಗುವನು. ಗೋಧಿ ರವೆ, ಸಕ್ಕರೆ, ಹಾಲು, ಬಾಳೆಹಣ್ಣು, ತುಪ್ಪ ಇವು ಶ್ರೀ ಸತ್ಯನಾರಾಯಣ ಪ್ರಸಾದದ ಪದಾರ್ಥಗಳಾಗಿವೆ. ಈ ಪದಾರ್ಥಗಳನ್ನು ಸಮ ಪ್ರಮಾಣದಲ್ಲಿ ಸಮಭಾಗವಾಗಿ ತೆಗೆದುಕೊಂಡು ಭಕ್ತಿ ಭಾವನೆಯಿಂದ ಉತ್ತಮ ಪ್ರಸಾದವನ್ನು ತಯಾರಿಸಬೇಕು. ಗೋಧಿ ರವೆ ಮತ್ತು ಸಕ್ಕರೆಯ ಕೊರತೆ ಇದ್ದಲ್ಲಿ ಅಕ್ಕಿ ರವೆ ಮತ್ತು ಬೆಲ್ಲ ತೆಗೆದುಕೊಳ್ಳಬೇಕು. ಅದರ ಶಿರಾ ತಯಾರಿಸಿ ಅದರ ನೈವೇದ್ಯವನ್ನು ಸತ್ಯನಾರಾಯಣನಿಗೆ ಅರ್ಪಿಸಬೇಕು.
ತದನಂತರದಲ್ಲಿ ಮನೆಯವರೆಲ್ಲರೊಂದಿಗೆ ಕಥೆಯನ್ನು ಕೇಳಿ ವಿಪ್ರರಿಗೆ ದಕ್ಷಿಣೆಯನ್ನು ಕೊಡಬೇಕು. ವಿಪ್ರರಿಗೆ ಪ್ರಸಾದವನ್ನು ಕೊಟ್ಟು ಬಾಂಧವರ ಸಮೇತ ಭಕ್ತಿಪೂರ್ವಕವಾಗಿ ಭೋಜನ ಮಾಡಬೇಕು. ಭಕ್ತಿಯುತವಾದ ನೃತ್ಯ ಗೀತೆಗಳ ಕಾರ್ಯಕ್ರಮ ರಾತ್ರಿ ನಡೆಸಬೇಕು. ಶ್ರೀ ಸತ್ಯನಾರಾಯಣನ ಸ್ಮರಣೆ ಮಾಡಬೇಕು. ಬಂಧುಗಳು ಸ್ವಗೃಹಕ್ಕೆ ತೆರಳಿ ರಾತ್ರಿಯಲ್ಲಿ ಶ್ರೀ ಸತ್ಯನಾರಾಯಣನನ್ನು ಭಕ್ತಿಯಿಂದ ನಾಮಸ್ಮರಣೆ ಮಾಡುತ್ತಾ ಯಥಾ ಸಮಯದಲ್ಲಿ ಮಲಗಬೇಕು. ಹೇ ವತ್ಸನೇ, ಈ ರೀತಿಯಾಗಿ ಮಾಡಿದ್ದಲ್ಲಿ ಮನುಷ್ಯರ ಎಲ್ಲ ಇಷ್ಟ ಕಾಮನೆಗಳು ಪ್ರಾಪ್ತವಾಗುವವು. ಇದು ನಿಶ್ಚಿತವಾಗಿದೆ. ವಿಶೇಷವಾಗಿ ಕಲಿಯುಗದಲ್ಲಿ ಭೂಲೋಕದಲ್ಲಿ ಇದು ಮನುಷ್ಯನು ತನ್ನ ಅಭೀಷ್ಟೆಯನ್ನು ಪಡೆಯಲು ಸುಲಭವಾದ ಉಪಾಯವಾಗಿದೆ.
ಹೀಗೆ ಸ್ಕಂದ ಪುರಾಣದಲ್ಲಿಯ ರೇವಾಖಂಡದ ಶ್ರೀ ಸತ್ಯನಾರಾಯಣ ಕಥೆಯ ಪ್ರಥಮ ಅಧ್ಯಾಯವು ಸಮಾಪ್ತವಾಯಿತು. ಮುಂದಿನ ವಿಡಿಯೋದಲ್ಲಿ ಶ್ರೀ ಸತ್ಯನಾರಾಯಣ ಕಥೆಯ ದ್ವಿತೀಯ ಅಧ್ಯಾಯದಲ್ಲಿ ಸತ್ಯನಾರಾಯಣ ವ್ರತವನ್ನು ಮೊದಲು ಯಾರು ಮಾಡಿದರು ಎಂಬುದನ್ನು ತಿಳಿಯೋಣ.